ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಎಂಬತ್ತು ಪಾಯಿಂಟ್ ಬಿದ್ದಿದೆ. ತಿರ್ಗಾ ನೆನ್ನೆ ಪಬ್ಲಿಕ್ ಸೆಕ್ಟರ್ ಇಂಡೆಕ್ಸ್ನ ಏರಿಸಿ ಮಾರ್ಕೆಟ್ನ ಒಂಥರ ಮೈನಸ್ ತರ್ಟಿ, ಮೈನಸ್ ಫಾರ್ಟಿಗೆ ತೊಗೊಂಡು ಬಂದಿದ್ರು. ಕೊನೆ ಫಿಗರ್ ನಾನು ನೋಡಿಲ್ಲ, ನಾನು ಟ್ರೇಡ್ ಆಗಿದ್ದು ನೋಡಿದ್ದು minus thirty two. P S U bank ಇಂಡೆಕ್ಸ್ನ ಇಟ್ಟು ಏರಿಸಿದ್ದಾರೆ. P S U bank index ಏರ್ಸೋ ಥರ ಏನೂ ಮಾಡಿಲ್ಲ. ಹಂಗಿದ್ರು ಹೆಂಗೆ ಏರಿದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಂಡಿರ್ತೀರ. ಇವತ್ತು ಎಂಬತ್ತು ಪಾಯಿಂಟ್ ಕೆಳಗಡೆ ಬಿದ್ದಿದೆ. ನಾನು ಇಷ್ಟು ದಿನ ಹೇಳಿದ್ದನ್ನು ಬ್ಲೂಮ್ಬರ್ಗಲ್ಲೇ ಹೇಳಿದ್ದಾರೆ. ಇಂಡೆಕ್ಸು ತುಂಬ ಮೇಲೆ ಹತ್ತೋದಕ್ಕಾಗಲ್ಲ, ಯಾಕಂದರೆ ಒಂದು ರೆಟ್ಟಲ್ಲಿ ಸಿಕ್ಕಾಕೊಂಡಿದೆ, ಅರ್ನಿಂಗ್ಸು ಸಪೋರ್ಟ್ ಮಾಡ್ತಾ ಇಲ್ಲ. ಅರ್ನಿಂಗ್ ಸಪೋರ್ಟ್ ಮಾಡಿದ್ರೇ ಇಂಡೆಕ್ಸು ಮೇಲೆ ಹೋಗುತ್ತೆ ಹಂಗಂತ ಬ್ಲೂಮ್ಬರ್ಗಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಅದಾದಮೇಲೆ ಈ ಮಾರ್ಗನ್ ಸ್ಟ್ಯಾನ್ಲಿ ಏನು ಹೇಳ್ತಿದ್ದಾನೆ ಅಂದರೆ, ಇಂಡಿಯಾದಲ್ಲಿ ಗ್ರೋತ್ ತುಂಬ ಮೋಸವಾಗಿರುತ್ತೆ, ಮುಂದಿನ ವರ್ಷ ಸಿಕ್ಸ್ ಪಾಯಿಂಟ್ ಟೂನೇ ಗ್ರೋತ್ ಇರುತ್ತೆ, ಗ್ರೋತ್ ಸ್ಲೋ ಆಗಿರುತ್ತೆ ಅಂತ. ಆದರೆ ನಾವು ಈ ಕಿಲಾಡಿ ಕೆಲಸಗಳನ್ನೆಲ್ಲ ಮಾಡಿ ಜಿ ವಿ ಎಗೆ ಆದಮೇಲೆ ಒಂದು ಸಬ್ಸಿಡ್ರಿನ ಕಟ್ ಮಾಡಿ ಏನಾದರೂ ಮಾಡಿ ಗ್ರೋತ್ ಇಷ್ಟೇ ಅಂತ ಹೇಳ್ತೀವಿ. But real growth G V ಎನೇ. ಅದರಿಂದ ನಮಗೆ ಏನು ಟ್ರೆಂಡ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆ ಟ್ರೆಂಡ್ ಪ್ರಕಾರನೇ ಮಾರ್ಗನ್ ಸ್ಟ್ಯಾನ್ಲಿ ಹೇಳ್ತಾ ಇದ್ದಾರೆ. ಅರ್ನಿಂಗ್ಸು ಮಾರ್ಗನ್ ಸ್ಟ್ಯಾನ್ಲಿ ಹೇಳಿದಂಥ ರೇಟನ್ನೇ ಕರೆಕ್ಟ್ ರೇಟ್ ಅಂತ ಹೇಳ್ತಾ ಇದೆ. ಸೊ ಇದು ಅರ್ನಿಂಗ್ಸು ಇಂಡೈಸಸ್ಸು. ಅಮೇರಿಕಾದಲ್ಲಿ ಬಾಂಡ್ ಮಾರ್ಕೆಟು ಪ್ರಾಬ್ಲಮಲ್ಲಿರುತ್ತೆ, ಯಾಕಂದರೆ ಟ್ರಂಪು ಚೈನಾ ಜೊತೆ ಮತ್ತೆ ಕುಸ್ತಿಗಿಳಿದಿದ್ದಾರೆ. ಟ್ರಂಪ್ ಏನು ಹೇಳಿದ್ರು ಅಂದರೆ, ಚೈನಾ ಎಲ್ಲ ಅಗ್ರಿಮೆಂಟ್ನು ವೈಲೆಂಟ್ ಮಾಡ್ದ, ಅವ್ನು ನಾನು ಒಂದು ಕೈ ನೋಡದೆ ಬಿಡಲ್ಲ ಅಂತ. ಈ ಕಡೆ ಚೈನಾದವನು ಏನು ಹೇಳ್ತಾನೆ ಅಂದರೆ, ಇವನೇನು ದೊಡ್ಡಿದು, ನಾನು ರೇರ್ ಮೆಟಲ್ಸ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀನಿ, ನಾನು ಒಂದು ಕೈ ನೋಡ್ತೀನಿ ಅಂತಾನೆ. ಇವರಿಬ್ರು ಈ ಥರ ಹೊಡೆದಾಡ್ಕೊಳ್ಳೋವಾಗ ಏನಾಗುತ್ತೆ? ಇದರಲ್ಲಿ ತುಂಬ ಇ ವಿ ವೆಹಿಕಲ್ಲು, ಬಜಾಜು, ಟಾಟಾ, ಮಹೇಂದ್ರ ಎಲ್ಲರೂ ಮ್ಯಾಗ್ನೆಟಿಕ್ ಮೆಟೀರಿಯಲು ಚೈನಾದಿಂದ ಜುಲೈ ಒಳಗೆ ಬಂದಿಲ್ಲ ಅಂದರೆ ತಿರ್ಗಾ ಪ್ರೊಡಕ್ಷನ್ ಕಟ್ಟಾಗುತ್ತೆ ಅಂತಾರೆ. ಸೊ ಇದರಿಂದ ನಮ್ಮ ಸ್ಟಾಕ್ಗೆ ಏಟು ಬೀಳುತ್ತೆ. ಹ್ಯುಂಡೈ ಹೋಲ್ಸೇಲಲ್ಲಿ ಟಾಟಾಗಿಂತ ಜಾಸ್ತಿ ಶಿಪ್ ಮಾಡಿ ಮತ್ತೆ ನಂಬರ್ ತ್ರೀ ಪೊಸಿಷನ್ಗೆ ಹೋಗಿದೆ. ಇದೆಲ್ಲ ತುಂಬ ಗ್ಯಾಪ್, ತುಂಬ ಸ್ಮಾಲು. ಮಹೀಂದ್ರ ಐವತ್ತೆರಡು ಸಾವಿರ ಗಾಡಿನ ಶಿಪ್ ಮಾಡಿ ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದಾರೆ. ಸೊ ಈ ರ್ಯಾರ್ ಮ್ಯಾಗ್ನೆಟಿಕ್ ಮೆಟಲ್ಸು ಇಟ್ಕೊಂಡೇ ಇ ವಿ ಮಾಡಬೇಕು. ಅದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾರ್ಕೆಟಲ್ಲಿ ತುಂಬ ಡಿಬೇಟ್ ನಡೀತಾ ಇದೆ. ಬಜಾಜಲ್ಲಿ ಹತ್ತು ಪರ್ಸೆಂಟ್ ಪ್ರಾಫಿಟ್ ಬಿದ್ದಿದ್ದಕ್ಕೆ ಮೇನ್ ಕಾರಣ ಈ ಕೆ ಟಿ ಎಂ ಸೂಪರ್ ಬೈಕ್ನ ಇವರು ರೆಸ್ಕ್ಯೂ ಮಾಡಿದ್ದು. ಮಾರ್ನಿಂಗ್ ಕಾಂಟೆಕ್ಸ್ಟಲ್ಲಿ ಒಂದು ದೊಡ್ಡ ಆರ್ಟಿಕಲ್ಲೇ ಬಂದಿದೆ. ಆ ಆರ್ಟಿಕಲ್ದು ಒಂದು ಫೋಟೋ ತೆಗೆದು ಹಾಕ್ತೀನಿ, ನಿಮ್ಗೆ ಬೇಕು ಅಂತ ನೀವು ಡೀಟೇಲ್ಡಾಗಿ ಓದ್ಕೊಳ್ಳಿ. ಅದರಲ್ಲಿ ಏನು ಹೇಳ್ತಾನೆ ಅಂದರೆ, ಈ twenty one percent of all motorcycles K T ಎಮ್ನೇ ಬಜಾಜ್ ಇಂಡಿಯಾದಲ್ಲಿ ಮಾಡ್ತಾ ಇದ್ದಾರೆ. ಚೈನಾ ಜೊತೆ ಕೂಡ ಅವ್ರಿಗೆ ಒಂದು ಟೈಅಪ್ ಇದೆ seven fifty M M bike ಮಾಡೋದಕ್ಕೆ. ಅದು ಬಜಾಜ್ ಟೇಕ್ ಓವರ್ ಆದಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆಸ್ಟ್ರಿಯಾದಲ್ಲಿ ನಿಧಾನವಾಗಿ ಪ್ರೊಡಕ್ಷನ್ನ ಕಡಿಮೆ ಮಾಡಿಬಿಟ್ಟು ಇಂಡಿಯಾಗೆ ಬಜಾಜ್ನ ತೊಗೊಂಡು ಬರೋದಕ್ಕೆ ನೋಡ್ತಾರೆ. ಆದರೆ ಅದನ್ನು ಆಸ್ಟ್ರಿಯನ್ ಗೌರ್ಮೆಂಟ್ ಒಪ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆನ ಕೇಳಿದ್ದಾರೆ.
ಎರಡನೇದು ತುಂಬ ಇಂಪಾರ್ಟೆಂಟು, ಮೋಟೋ ಜಿ ಪಿನಲ್ಲಿ ಎರಡು ಟೀಮ್ನು ಮೂರು ಟೀಮ್ನು ಇಟ್ಟಿದ್ದಾರೆ. ಒಂದು ರೇಸರ್ ಬೈಕ್ ಅನ್ನೋದೇ ಇದರ ಹೆಸರು. ಅಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು million dollar euro dollar spend ಆಗುತ್ತೆ. ಅದರಲ್ಲಿ ಬಜಾಜ್ ಕೈ ಇಡ್ತಾನ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ. ಅದರಿಂದ ಶಾರ್ಟ್ ಟರ್ಮಲ್ಲಿ ತುಂಬ ಪೇಯ್ನ್ ಇದೆ, ಲಾಂಗ್ ಟರ್ಮಲ್ಲಿ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಒಳ್ಳೆ ಗೇನ್ ಇದೆ ಅಂತ ಹೇಳಿದ್ದಾರೆ. ನಮಗೆ ಈ ಶಾರ್ಟ್ ಟರ್ಮಲ್ಲಿ ಪೇಯ್ನ್ ಬಂತಂದರೆ, ಸಿಗ್ನಿಫಿಕೆಂಟ್ ಆಗಿ ಬಜಾಜು ಕರೆಕ್ಟ್ ಆಯ್ತಂದರೆ ನಾವು ಕನ್ಸಿಡರ್ ಮಾಡೋಣ. ಸಿಗ್ನಿಫಿಕೆಂಟ್ ಅನ್ನೋದು ದೊಡ್ಡ ಸಿಗ್ನಿಫಿಕೆಂಟು, ಚಿಕ್ಕ ಸಿಗ್ನಿಫಿಕೆಂಟ್ ಅಲ್ಲ. ಅದು ಒಂದು ಫೇಲ್ ಆಗುವಂಥ ಪರ್ಸೆಂಟೇಜ್ ಬಂತಂದರೆ ಒಂದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಫೇಲ್ ಆಗುತ್ತಲ್ಲ, ಆ ಥರ ಪರ್ಸೆಂಟೇಜ್ ಅಂದರೆ ನಾವು ನೋಡ್ಬೋದು. ಇವತ್ತು ಇದೇನೇ ನ್ಯೂಸ್ ಬಜಾಜ್ದು. ಅದಾದಮೇಲೆ ತುಂಬ ಇಂಪಾರ್ಟೆಂಟು, ಮುಂದಿನ ವರ್ಷ ಒಂದು ಬೈಕ್ನ ಲಾಂಚ್ ಮಾಡ್ತಿದ್ದಾರೆ, ರಾಯಲ್ ಎನ್ಫೀಲ್ಡ್ ಎಲೆಕ್ಟ್ರಿಕ್ ಬೈಕು. ಅದ್ರದ್ದು ಪ್ರೋ ಟೈಪು ಹೊರಗಡೆ ಬಂದಿದೆ. ಎಲೆಕ್ಟ್ರಿಕ್ ಮೋಟಾರ್ ಬೈಕ್ ಏನಂದರೆ ಬುಲೆಟ್ದು ಮೇಯ್ನ್ ಥಿಂಗೆ ಆ ಸೌಂಡು. ಈಗ ಈ ಸೌಂಡ್ ಇಲ್ಲ ಈ ಹೊಸ ಬೈಕಲ್ಲಿ. ಆರ್ಟಿಫಿಷಿಯಲ್ ಆಗಿ ಇದರಲ್ಲಿ ಸೌಂಡ್ನ ಕ್ರಿಯೇಟ್ ಮಾಡ್ತಾರಾ ಅಥವಾ ಹಿಂಗೆ ರಿಲೀಸ್ ಮಾಡ್ತಾರಾ ಅನ್ನೋದನ್ನು ಕಾದಿದ್ದು ನೋಡೋಣ. ಇದು ಒಂದು ದೊಡ್ಡ ಸುದ್ದಿ. ಅದಾದ ಮೇಲೆ ಜಿ ಕ್ಯೂ ಜಿ ಅಂತ U S investor Indian origin ಅದೇನಲ್ಲಿ stock ತಗೊಳ್ಳೋಂಥವ್ರು, I D F ಸಿನಲ್ಲಿ stock ತಗೊಂಡಿರೋರು bat ಮಾಡಿದಾಗ ಅರ್ಧ ಪರ್ಸೆಂಟ್ ಅವ್ರು ತಗೊಂಡಿದ್ದಾರೆ ಅಂತ ನ್ಯೂಸ್ ಬಂದಿದೆ. I T C ಸ್ಟಾಕ್ದು ಹಾಫ್ ಅ ಪರ್ಸೆಂಟ್ ಅವ್ರು ತಗೊಂಡಿದ್ದಾರೆ. ನಿಯರ್ಲಿ ಅದು ನೂರು ಕೋಟಿಗಿಂತ ಮೇಲೆ ಶೇರ್ಸ್ ಪೆಂಡಿಂಗ್ ಆಗಿದೆ. ಕ್ವಾರ್ಟರ್ ಪರ್ಸೆಂಟಲ್ಲೇ ದೊಡ್ಡ ಸಿಗ್ನಿಫಿಕೆಂಟ್ ಆಗಿ ಮಾರ್ಕೆಟ್ ನೀಡಲ್ಲಿ ನೋಡಿದ್ರು. ಎನಿವೆ, ಮಾರ್ಕೆಟಲ್ಲಿ ಪ್ರೈಸ್ ತುಂಬ ಬೀಳದೆ ಇರೋದಕ್ಕೆ ಇದೇ ಒಂದು ಕಾರಣ. ಅದೇ ಥರ ಇಂಡಿಯನ್ ಹೋಟೆಲ್ಸ್ ಚೀಫ್ ಏನು ಹೇಳ್ತಾರೆ ಅಂದರೆ, ಪುನೀತ್ ಚಕ್ವಾಲ್ ಅನ್ನೋರು, ಇಂಡಿಯಾದಲ್ಲಿ ಜಿ ಎಸ್ ಟಿ ತುಂಬ ಹೈ ಆಗಿದೆ, ಹೋಟೆಲಲ್ಲಿ ನೀವು ಇಷ್ಟೊಂದು ಜಿ ಎಸ್ ಟಿ ಹಾಕ್ತಾ ಇರೋದ್ರಿಂದ ಲೋಕಲ್ ಟೂರಿಸಮ್ ತುಂಬ ಎಫೆಕ್ಟ್ ಆಗ್ತಿದೆ, ಅದೇ ಥರ ಗ್ಲೋಬಲ್ ಟೂರಿಸಮ್ಮು ಎಫೆಕ್ಟ್ ಆಗ್ತಿದೆ. ಇಂಡಿಯಾಗೆ ಟೂರಿಸಮಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇದೆ, ಆದರೆ ಈ ಟೂರಿಸಮ್ ಪೊಟೆನ್ಷಿಯಲ್ನ ಅದೆಲ್ಲ ಇದರಿಂದ ಎಫೆಕ್ಟ್ ಆಗ್ತದೆ. ಯಾವುದರಿಂದ? ಈ ಹೈ ಜಿ ಎಸ್ ಟಿಯಿಂದ. ಇಂಡಸ್ಇಂಡ್ ಬ್ಯಾಂಕಲ್ಲಿ ಒಂದು ದೊಡ್ಡ ಸುದ್ದಿ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇನ್ನೂ ಒಂದು ಫಂಡ್ ರೈಸ್ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಏದರ್ ಪಬ್ಲಿಕಲ್ಲೇ ಫಂಡ್ ರೈಸ್ ಮಾಡ್ತೀವಿ ಒಂದು ಗ್ಲೋಬಲ್ ಇನ್ವೆಸ್ಟರ್ನ ಹಿಡಿದು, ಇಲ್ಲ ಅಂತಂದರೆ ನಮ್ಮ ಸ್ಟಾಕ್ನ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನೇ ನಾನು ನಿಮಗೆ ಹೇಳಿದ್ದು. ಫಸ್ಟು ಲಾಸ್ನೆಲ್ಲ ತೋರಿಸ್ಬಿಡ್ತಾರೆ, ಒಟ್ಟಿಗೆ ದುಡ್ಡು ಹಾಕ್ತಾರೆ. ಮೂರನೇದು ಹೊಸ ಸಿ ಇ ಒನ ಹಾಕ್ತಾರೆ. ಸಿ ಇ ಒ ಜೂನ್ ತರ್ಟಿಯತ್ಗೆ ಬರ್ತಾರೆ. ಆರ್ ಬಿ ಐ ಏನಾದರೂ ಕೇಳಿದ್ರೆ ಇಮಿಡಿಯೇಟ್ ದುಡ್ಡನ್ನ ಕೊಡ್ತಾರೆ. ಅದರಿಂದ ಈ ಬ್ಯಾಂಕು ನಮಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ತುಂಬ ಜನ ನನ್ನ ಕೇಳಿದ್ರು ಲೀಲಾನಲ್ಲಿ ಹಾಕ್ಬೋದಾ ಅಂತ. ನಾನು ಲೀನಾನ ಕನ್ಸಿಡರ್ ಮಾಡಬೇಡಿ ಅಂತ ಹೇಳಿದ್ದೆ. ಲೀಲಾ ಇವಾಗ ಬಂತು, ಅದು ಟುಸ್ ಪಟಾಕಿ ಆಗೋಯ್ತು.
ಅದರಿಂದ ಈಗ ಸದ್ಯಕ್ಕೆ ಲೀಲಾ ಪಕ್ಕಾನೇ ಹೋಗಬೇಡಿ. ಈಗ ಸದ್ಯಕ್ಕೆ ಯಾವ ಹೋಟೆಲ್ ಸ್ಟಾಕ್ನು ಕನ್ಸಿಡರ್ ಮಾಡಲೇಬೇಡಿ. ಈಗ ಸ್ಟ್ರಾಟಜಿ ಬಂದು ತುಂಬ ಕ್ಲಿಯರ್. ನಿನ್ನೆನೇ ನಮಗೆ ಗೊತ್ತು, ಈ I D F C bank ಹೇಳಿದ ಥರ ಏಯ್ಟಿ ಫೋರ್ ಬಿಲಿಯನ್ ಡಾಲರ್ ದುಡ್ಡನ್ನು ಎಣ್ಸಿ ಟೇಬಲ್ ಮೇಲೆ ಎತ್ತಿಡಬೇಕು ಆರ್ ಬಿ ಐ. ಅದು ಮಾರ್ಕೆಟಲ್ಲಿ ತಗೋತಾರಾ ಅಥವಾ ಬ್ಯಾಂಕಲ್ಲಿ ಸೆಟ್ಲ್ ಮಾಡ್ತಾರಾ ಅಂತ ನಾವು ಕಾದು ನೋಡಬೇಕು. ಯಾಕಂದರೆ ಮಾರ್ಕೆಟಿಂದ ತಗೊಂಡಿಲ್ಲ ಅಂತ ಇಟ್ಕೊಳ್ಳಿ, ಇಲ್ಲಿಂದ ಕೈಯಿಂದ ಅವರು ಸೆಟ್ಲ್ ಮಾಡಿದ್ರಿ ಅಂದರೆ ರುಪಿ ಡಮಾರ್ ಅಂತ ಬೀಳುತ್ತೆ. ಯಾಕಂದರೆ ಫಿಫ್ಟೀನ್ ಪರ್ಸೆಂಟ್ ಆಫ್ ರಿಸರ್ವ್ಸ್ ಅದು. ಈ ಫಿಫ್ಟೀನ್ ಪರ್ಸೆಂಟ್ ಆಫ್ ರಿಸರ್ವ್ಸ್ನ ಹೇಗೆ ಸೆಟ್ಲ್ ಮಾಡ್ತಾರೆ ಅಂತ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ಇದೆ. ಈ ಫಿಫ್ಟೀನ್ ಪರ್ಸೆಂಟ್ ರಿಸರ್ವ್ಸ್ ಅನ್ನೋದು ಎಂಬತ್ನಾಲ್ಕು ಬಿಲಿಯನ್ ಡಾಲರ್. ಈ ಎಂಬತ್ನಾಲ್ಕು ಬಿಲಿಯನ್ ಡಾಲರಲ್ಲಿ ಸಿಗ್ನಿಫಿಕೆಂಟ್ ಆಗಿ ನೀವು ರಿಸರ್ವ್ನ ಒಳಗಡೆ ಬಿಟ್ರಿ ಅಂದರೆ ಕೂಡಲೇ ರುಪಿ ಕೆಳಗಡೆ ಇಳಿಯುತ್ತೆ ಅಂತ ಅನ್ಕೋತಾ ಇರೋರು ಮಾರ್ಕೆಟ್ ಒಳಗೆ ಆಗ ನುಗ್ತಾರೆ. ಮುಂದಿನ ಸುದ್ದಿ ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆದಂಥ ಸುದ್ದಿ, I D F C ಮಾತ್ರ ಅಲ್ಲದೆ ಬೇರೆ ಸೋರ್ಸಸ್ಸು ಹೇಳ್ತಾ ಇದ್ದಾರೆ ಏನಂತ, ಮುಂದಿನ ವರ್ಷ ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ. ಗೋಲ್ಡು ಇವಾಗ ಇದೇ ರೇಟಲ್ಲೇ ಇದ್ದರೂ ಕೂಡ ರುಪಿ ಹತ್ತು ಪರ್ಸೆಂಟ್ ಬಿದ್ದರೆ ಗೋಲ್ಡ್ ಹತ್ತು ಪರ್ಸೆಂಟ್ ಬೀಳುತ್ತೆ. ಇವತ್ತು ಬೆಳಗ್ಗೆ ಗೋಲ್ಡು ತುಂಬ ದಿನಗಳ ನಂತರ ಒಂಬತ್ತು ಸಾವಿರನ ಕ್ರಾಸ್ ಮಾಡಿದೆ. Twenty two carat twenty two carat ಗೋಲ್ಡೇನೆ nine thousand ಏಯ್ಟಿಗೆ ಬಂದಿದೆ. ಅಲ್ಲಿ ತ್ರೀ ತೌಸಂಡ್ ತ್ರೀ ನೈಂಟಿ ನೈನ್ವರೆಗೂ ಹೋಯಿತು ಫ್ಯೂಚರ್ಸ್ ಮಾರ್ಕೆಟಲ್ಲಿ. ತ್ರೀ ತೌಸಂಡ್ ತ್ರೀ ಏಯ್ಟಿನಲ್ಲಿ ಬೆಳಗ್ಗೆ ಟ್ರೇಡ್ ಆಗ್ತಾ ಇತ್ತು. ಇದು ಸಿಗ್ನಿಫಿಕೆಂಟ್ಲಿ ಹೈಯರ್, ನಮ್ಮ ಟಾರ್ಗೆಟ್ಗಿಂತ ತುಂಬ ಹೈ ಆಗಿ ಗೋಲ್ಡ್ ಹೋಗಿದೆ. ಅದರಿಂದ ನಾವು ರಿಲ್ಯಾಕ್ಸ್ ಆಗಿ ವೆಯ್ಟ್ ಮಾಡೋಣ. ತುಂಬ ಜನ ನನ್ನ ಕೇಳ್ತಾ ಇದ್ದೀರಾ ಗೋಲ್ಡ್ನ ತಗೋಬೋದಾ ಅಂತ. ಗೋಲ್ಡ್ ತಗೊಳ್ಳೋವಾಗ ಕೇರ್ಫುಲ್ ಆಗಿರಿ. ಒಂದು ಶಾರ್ಟ್ ಟರ್ಮ್ ಪುಲ್ ಬ್ಯಾಕ್ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇರ್ಬೋದು, but long term gold value ತುಂಬ ಪ್ರಕಾಶಮಾನವಾಗಿದೆ. ಗೋಲ್ಡ್ ಇನ್ನೂ ಖಂಡಿತವಾಗ್ಲೂ ಏರುತ್ತೆ. ಅದರಿಂದ ಅದರಿಂದ ಸೇಫಾಗಿ ಇನ್ನೊಂದು ಎರಡು ವರ್ಷ ಮೂರು ವರ್ಷದೊಳಗೆ ಇಲ್ಲಿಂದಾನೇ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಏರೋದಕ್ಕೆ ಸಾಧ್ಯತೆ ತುಂಬ ಜೋರಾಗಿದೆ. ಏನೆಲ್ಲ ಫ್ಯಾಕ್ಟರ್ಸ್ ಅಂತ ನೋಡಿದ್ರಿ ಅಂದರೆ, ಒಂದು ಯು ಎಸ್ ಅಲ್ಲಿ ಈಲ್ಡ್ ಏರ್ತು ಅಂದರೆ, ಡಾಲರ್ ಪ್ರೆಷರಲ್ಲಿ ಬಂತು ಅಂದರೆ ಗೋಲ್ಡ್ ಎಗರುತ್ತೆ. ಅದೇ ಸಮಯದಲ್ಲಿ ಅಮೆರಿಕಾದಲ್ಲಿ ರಿಸೆಷನ್, ಇಂಡಿಯಾದಲ್ಲಿ ಈ Friday Reserve Bank rate cut ಮಾಡ್ತೀವಿ ಅಂತ ಹೇಳಿದ್ದಾರೆ. ರಿಸರ್ವ್ ಬ್ಯಾಂಕು ರೇಟ್ ಕಟ್ ಮಾಡ್ತು ಅಂದರೆ ಈ ಫ್ರೈಡೆ ರೂಪಾಯಿ ಖಂಡಿತ ಪ್ರೆಷರಲ್ಲಿ ಬರುತ್ತೆ. ರೂಪಾಯಿ ಬಂದು ಪ್ರೆಷರಲ್ಲಿ ಬಂತಂದರೆ ಗೋಲ್ಡ್ಗೆ ತುಂಬ ಖುಷಿ, ಅದರಿಂದ ಗೋಲ್ಡ್ ವ್ಯಾಲ್ಯೂ ಏರುತ್ತೆ. ಈ ಮೂರನೇ ಸಲ ರೇಟ್ ಕಟ್ ಮಾಡಿದ್ರೆ ಆಲ್ರೆಡಿ ಇಂಡಿಯಾಗೂ ಅಮೇರಿಕಾಗೂ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟೇ ಗ್ಯಾಪ್ ಇದೆ. ಇನ್ನೂ ಒಂದು ಇಪ್ಪತ್ತೈದು basis points point two five percent rate cut ಮಾಡಿದ್ರೆ ರೂಪಾಯಿ ದೇಳುತ್ತೆ. ಅದರಿಂದ ತಿರ್ಗಾ ಇವರು ಡಾಲರ್ನ ಮಾರಬೇಕು, ಮತ್ತೆ ತಿರ್ಗಾ ಡಾಲರ್ನ ತಗೋಬೇಕು. ಅದರಿಂದ ಹತ್ತು ಪರ್ಸೆಂಟು ಮುಂದಿನ ಹನ್ನೆರಡು ತಿಂಗಳಲ್ಲಿ ಬೀಳೋದು ಕನ್ಫರ್ಮ್ಡ್.
ಆ್ಯಂಡ್ ಡಾಲರ್ ಮೇಲೆ ಏರೋದು ಕೂಡ ಕನ್ಫರ್ಮ್ಡ್. ಯಾಕಂದರೆ ಅಮೇರಿಕಾದಲ್ಲೂ ರೇಟ್ ಕಟ್ ಕೇಳ್ತಾ ಇದ್ದಾರೆ. ಸೊ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಗೋಲ್ಡ್ಗೆ ಹೋಗೋದಕ್ಕೆ ಸಾಧ್ಯತೆ ತುಂಬ ಪ್ರಕಾಶಮಾನವಾಗಿದೆ. ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡು ಡಾಲರಲ್ಲೇ ಎಂಟು ಪರ್ಸೆಂಟು, ಈವನ್ ಐದು ಪರ್ಸೆಂಟ್ ಇಲ್ಲಿ ಬಿದ್ದರೂ ಹತ್ತರಿಂದ ಹದಿಮೂರು ಪರ್ಸೆಂಟ್ವರೆಗೂ ಮಿನಿಮಮ್ ಗೋಲ್ಡು ಮುಂದಿನ ಹದಿನೆಂಟು ತಿಂಗಳವರೆಗೂ ಹೋಗುತ್ತೆ. ಈಗ ನಾವು ಒಂಬತ್ತು ಸಾವಿರದ ಐನೂರು ಅಂತ ಇಟ್ಕೊಳ್ಳೋಣ. ಯಾಕಂದರೆ ಜಿ ಎಸ್ ಟಿನ ಸೇರಿಸ್ಬೇಕು. ಅಲ್ಲಿಂದ ಸೇರಿಸಿದ್ರಿ ಅಂದರೆ ಸಾವಿರದ ಮುನ್ನೂರೈವತ್ತು ರೂಪಾಯಿ ಮುಂದಿನ ಹದಿನೆಂಟು ತಿಂಗಳಲ್ಲಿ ಹೋಗೋದಕ್ಕೆ ಸಾಧ್ಯತೆ ತುಂಬ ಜೋರಾಗಿದೆ. ಆಗಾಗ ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಕೆಳಗಡೆ ಇಳಿಬೋದು. ಇದೇನೇ ನೆಗೆಟಿವ್. ಇದನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನೇ ನೋಡಿದ ಮೇಲೆ ಟೈಟನ್ನು ಅವ್ರ ತನಿಷ್ಕ್ ಅನ್ನೋ ಸಬ್ಸಿಡ್ರಿ ಹೆಡ್ ಏನು ಹೇಳ್ತಿದ್ದಾರೆ ಅಂದರೆ, ಜನ ಎಲ್ಲ ಬೆಲೆ ಜಾಸ್ತಿ ಆಗಿರೋದ್ರಿಂದ ರಾಕ್ ಹಿಂದೆ ಹೋಗ್ತಾ ಇದ್ದಾರೆ. ರಾಕ್ ಅಂದರೆ ಏನು? ಡೈಮಂಡು, ಸ್ಟಡ್ಡೆಡ್ ಜ್ಯುವೆಲ್ರಿ ತಗೋತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸ್ಟಡ್ಡೆಡ್ ಜ್ಯುವೆಲ್ರಿ ತಗೊಂಡ್ರೆ ಜ್ಯುವೆಲರ್ಗೆ ತುಂಬ ಖುಷಿ, ನಮ್ಮ ಥರ ತನಿಷ್ಕ್ ಶೇರ್ ಇಟ್ಟಿರೋರ್ಗೂ ಖುಷಿ. ಯಾಕಂದರೆ ಮಾರ್ಜಿನ್ನು ಜಾಸ್ತಿ, ವೆಯ್ಟು ಜಾಸ್ತಿ, ಮಾರ್ಜಿನ್ನು ಜಾಸ್ತಿ. ಅವರು ಗೋಲ್ಡ್ನ ಇನ್ವೆಸ್ಟ್ಮೆಂಟ್ ಆಗಿ ತಗೋತಾ ಇಲ್ಲ, ಅವ್ರು ಗಂಡು ಗೋಲ್ಡ್ನ ಒಂದು ಅಲಂಕಾರಿಕ ವಸ್ತುವಾಗಿ ತಗೋತಾ ಇದ್ದಾರೆ. ನಾರ್ಮಲಾಗಿ ನನಗೆ ಗೊತ್ತಿರೋವರೆಗೂ ಗೋಲ್ಡ್ ಪ್ಲೈನ್ ಆಗಿದ್ರೇ ವ್ಯಾಲ್ಯೂ, ಸ್ಟಡ್ಡೆಡ್ ಜ್ಯುವೆಲ್ರಿ ಇದ್ದರೆ ವ್ಯಾಲ್ಯೂ ಕಡಿಮೆ. ಆದರೆ ತನಿಷ್ಕ್ ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಸ್ಟಡ್ಡೆಡ್ ಜ್ಯುವೆಲ್ರಿ ಸೇಲ್ಸು ಇನ್ಕ್ರೀಸ್ ಆಗ್ತಾನೇ ಇದೆ. ಅದೇ ಥರ ರೋಹಿತ್ ಅಂತ ಸ್ವಿಗ್ಗಿನಲ್ಲಿರೋರು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಫುಡ್ ಡೆಲಿವರಿ ಬಿಸ್ನೆಸ್ಸು ಪೀಕ್ ಆಗಿ ಸ್ಲೋ ಡೌನ್ ಆಗೋಯಿತು, ಸೊ ಇದಕ್ಕೆ ಮೇಲೆ ಏರ್ತಾ ಇಲ್ಲ ಅಂತ ಹೇಳಿದ್ರು. ಝೊಮ್ಯಾಟೊದಲ್ಲೂ ಅದನ್ನೇ ಹೇಳ್ತಾ ಇದ್ದಾರೆ. ಇಷ್ಟು ಸ್ಟಾಕ್ನ ತಗೊಂಡು ಇಶ್ಯೂ ಮಾಡಿ ಲಾಸ್ ಮಾಡಿ ಇಷ್ಟು ದೂರ ಬಂತು ಅಂದರೆ ಇದಕ್ಕೆ ಮೇಲೆ ಅವರಿಂದ ವ್ಯಾಲ್ಯೂ ಡೆಲಿವರ್ ಮಾಡೋಕ್ಕಾಗಲ್ಲ. ನೈಕಾನು ಹತ್ತೊಂಬತ್ತು ಕೋಟಿ ಪ್ರಾಫಿಟ್ ಆಗಿದ್ರೂ ಅದು I T ಸಿಗೂ ನೂರು ದಿನ ಪ್ರಾಫಿಟ್ ಕೂಡ ಬರಲ್ಲ. ಅದು ಏನು ವ್ಯಾಲ್ಯೂಯೇಷನಲ್ಲಿದೆ, I T C ಏನು ವ್ಯಾಲ್ಯೂಯೇಷನಲ್ಲಿದೆ ಅನ್ನೋದನ್ನು ನೋಡಿ. ಟ್ರೆಂಟು ಅದೇ ಸಮಯದಲ್ಲಿ ರಿಲಯನ್ಸ್ ಕೂಡ ಫ್ಯಾಷನಲ್ಲಿ ಇಳಿದಿದ್ದಾರೆ. ಪಿ ಆರ್ ಅನ್ನೋ ಬ್ರ್ಯಾಂಡಲ್ಲೂ ತನಿಷ್ಕು ಹೈ ಎಂಡ್ ಸೈಡಲ್ಲಿ ಒಂದು ಬ್ರ್ಯಾಂಡು, ಲೋ ಎಂಡ್ ಸೈಡಲ್ಲಿ ಒಂದು ಬ್ರ್ಯಾಂಡು ಇಳೀತಾರೆ. ಹೈ ಎಂಡಲ್ಲಿ ಸೆಂಟ್ ಹೆಸರು ಸ್ಕಿಮ್ ಅಂತ ಇಟ್ಟಿದ್ದಾರೆ. ಲೋ ಎಂಡಲ್ಲಿ ಝೂಡಿಯೋ ನೈಟಿ ಲಾಂಚ್ ಮಾಡ್ತೀವಿ ಅಂತ ಟೈಟನ್ನು ಮಾತಾಡ್ಕೋತಾ ಇದ್ದಾರೆ. ಇದು ನೈಕಾಗೆ ಒಳ್ಳೆ ನ್ಯೂಸ್ ಅಲ್ಲ. ಇದರಿಂದಾನೇ ನಾನು ಹೇಳೋದು ಸ್ಟಾರ್ಟಪ್ಪಲ್ಲಿ ಹಾಕಿ ಸಿಕ್ಕಾಕೋಬೇಡಿ ಅಂತ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.